ಗಾಡಿಯಲ್ಲಿ ಒಬ್ಬ ಡ್ರೈವರ್ ಮಾತ್ರ ಹೋಗ್ಬೇಕು ಅಂತ ಅಂದ್ರು. ಅದಲ್ಲದೆ first aid kit, then safety boots, safety shoes ಇರಬೇಕು, ಹೆಲ್ಮೆಟ್ ಇರಬೇಕು, ಎಲ್ಲ ಬೇಜಾನ್ ಕತೆ ಹೇಳಿದ್ರು ಗುರು. ನೋಡಿ, ಈ ತರ ಡ್ರಮ್ಗಳು ನಮ್ಮ ಗಾಡಿಗೆ ಲೋಡ್ ಆಗಿರೋದು. ಶಂಕರ ಅಂತೂ ಸಖತ್ತು ಬೇಜಾರಾಗೋಗ್ಬಿಟ್ಟಿದ್ದಾನೆ ಈ ಟ್ರಿಪ್ಪು. ನಮ್ಮ ಶಂಕರ ಅಂತೂ ಮೊಬೈಲ್ ಇಲ್ಲದೆ ಇರೋದೇ ಇಲ್ಲ. ಇನ್ನೊಂದು ಆ ಕಂಪ್ನಿ ಒಳಗಡೆ ಅಷ್ಟೊತ್ತು ಮೊಬೈಲ್ ಇಲ್ಲದೆ ಅದೇ ಯಾವ ತರ ಇದ್ನೋ ನಮ್ಮ ಶಂಕರಂಗೆ ಗೊತ್ತು. ಅಲ್ಲಿಂದ ನಮ್ಮ ಶಂಕರನೇ ಓಡಿಸ್ದ. ಇವಾಗ ಬಂದು ದುರ್ಗಾ ಹತ್ತತ್ರ ಇದೀವಿ. ಇಲ್ಲೊಂದು ಡಾಬಾದಲ್ಲಿ ಸೈಡ್ಗೆ ಹಾಕಿ ಗಾಡಿನ ಎಲ್ಲ ವಾಶ್ ಮಾಡಾಕಿದ್ದ ನಮ್ಮ ಶಂಕರ. ನಾನು ಎದ್ದು ಫ್ರೆಶ್ ಆಗಿ ಸ್ನಾನ ಗಿನ ಮಾಡ್ಕೊಂಡು ಇವಾಗ ಶಂಕರನೇ ಗಾಡಿ ಎತ್ತಾ ಇದ್ದಾನೆ. ಹಿರಿಯೂರು ಬಿಟ್ಟು ಸ್ವಲ್ಪ ಮುಂದೆ ಬಂದ್ರೆ ಇದೆಲ್ಲೋ ಡಿವರ್ಷನ್ ಬಿಟ್ಟಿದಾರಂತೆ ನಮ್ಮ ಹುಡುಗ ಹೇಳ್ದ. ಅಪೋಸಿಟ್ ಒಬ್ಬ ನಮ್ಮ ಹುಡುಗ ಸಿಕ್ಕಿದ್ದ. ಫುಲ್ಲು ಜಾಮ್ ಆಗೋಗಿದೆ ಅಣ್ಣ, ಮಿನಿಮಮ್ ಒಂದ್ ಎರಡರಿಂದ ಮೂರು ಕಿಲೋಮೀಟ್ರ್ ಅಂತಂದ. ಬರೀ ಕ್ರೇಟ್ಗಳೇ ಕಾಣಿಸುತ್ತೆ ಗುರು, ಲೋಡೇ ಕಾಣಿಸಲ್ಲ, ಆ ಥರ ಇದೆ ಲೋಡು. ಇಲ್ಲಿ ಕ್ರೇಟು ಈ ಗಾಡಿಗೆ ಶಿಫ್ಟ್ ಮಾಡಬೇಕು ನಮ್ಮ ಗರುಡಗೆ, ಅದಕ್ಕೋಸ್ಕರ ಇಲ್ಲೇ ಗೌರಿಬಿದನೂರಲ್ಲಿ ಬೈಪಾಸಲ್ಲಿ ಹಾಕ್ಕೊಂಡಿದ್ದೀವಿ. ನಮಸ್ಕಾರ ಗುರು. ಎಲ್ಲಿಂದ ಹೋಗಿ ಎಲ್ಲೆಲ್ಲಿ ಏನೇನೋ ಆಗೋಯ್ತು ಜೀವನ ನಮ್ದು. ಅಲ್ಲಿ ಲಾಸ್ಟ್ ಬಾಳೆ ಗಿಡ ಅನ್ಲೋಡ್ ಮಾಡ್ಕೊಂಡು ಬೇರೆ ಯಾವ್ದೋ ಒಂದು ಕಟ್ಟಿಗೆ ಲೋಡ್ ಇದೆ ಅಂತ ಹೇಳಿದ್ರು ನಮ್ಮ ಓನರು. ಅಲ್ಲಿಗೆ ಹೋದ್ರೆ ಅಲ್ಲಿ ಕ್ರೇಟ್ ಇದ್ರೆ ಆಗೋದೇ ಇಲ್ಲ ನಮ್ಗೆ, ಪೂರಾ ಖಾಲಿ ಗಾಡಿ ಬೇಕು ಅಂದ್ರು. ಇಲ್ಲ ಅಣ್ಣ ನಮ್ದು ಕ್ರೇಟ್ ಇದೆ, ಕ್ರೇಟ್ ನಾವು ರಿಟರ್ನ್ ತಗೊಂಡೋಗ್ಲೇಬೇಕು ಅಂದಿದ್ದಕ್ಕೆ ಲೋಡೆ ಕ್ಯಾನ್ಸಲ್ ಮಾಡ್ಬಿಟ್ರು. ನೆಕ್ಸ್ಟ್ ನಮ್ ಚಂದ್ರ ಒಂದು ನಂಬರ್ ಕೊಟ್ರು, ಟ್ರಾನ್ಸ್ಪೋರ್ಟ್ ಅವ್ರದ್ದು ನಂಬರ್ ಕೊಟ್ಟ. ಅಲ್ಲಿ ಟ್ರಾನ್ಸ್ಪೋರ್ಟ್ ಹತ್ರ ಹೋದ್ರೆ ಗುರು ಒಂದಲ್ಲ ಎರಡಲ್ಲ ಗುರು, ಮೂರ್ ದಿನ ಮಲ್ಕೊಂಡಿದ್ದೀವಿ ಗುರು ಟ್ರಾನ್ಸ್ಪೋರ್ಟ್ ಹತ್ರ. ಮೂರ್ ದಿನ ಖಾಲಿಯಾಗಿ ಮಲ್ಕೊಂಡಿಲ್ಲ, ಇನ್ನೊಂದು ಒಂದ್ ಎರಡ್ ದಿನ ಒಂದೊಂದ್ ಲೋಡ್ ಮಾಡ್ಕೊಂಬಂದ್ವಿ. ಅಂದ್ರೆ ಪಾಟ್ಮಾಲ್ ಅಂತ ಒಂದು ಎರಡ್ ಲೋಡ್ ಹಾಕೊಂಡ್ವಿ ತಮಿಳ್ನಾಡ್ಗೆ. ಅದನ್ನ ಮತ್ತೆ ಅನ್ಲೋಡ್ ಮಾಡಿ ಇವಾಗ ಬೇರೆ ಲೋಡ್ ತುಂಬಿಕೊಂಡು ಬರ್ತಾ ಇದೀವಿ. ಅಯ್ಯೋ, ಈ ತರ ಆಗೋಗ್ಬಿಡ್ತು ಗುರು ಜೀವನ ನಮ್ದು. ಅಲ್ಲಿ ಆ ಟ್ರಾನ್ಸ್ಪೋರ್ಟ್ ಹತ್ರನೇ ನನ್ ಅನ್ಲೋಡ್ ಮಾಡ್ಕೊಂಡು ಇನ್ನೇನ್ ಬಿಡು ಟ್ರಾನ್ಸ್ಪೋರ್ಟ್ ಹತ್ರಕ್ಕೆ ಹೋಗ್ತೀವಿ, ನಾಳೆ ಲೋಡ್ಗೆ ಹೋಗೋವಾಗ ವಿಡಿಯೋ ಮಾಡೋಣ ವಿಡಿಯೋ ಮಾಡೋಣ ಅನ್ಕೊಂಡು ಅಲ್ಲಿ ಆಲ್ಟ್ ಆಗೇ ಅರ್ಧ ಅಲ್ಲಿ ಆಲ್ಟ್ ಆಗ್ಬಿಟ್ಟು ಅರ್ಧ ನಮ್ಗೆ ತಲೆ ಕೆಟ್ಟೋಗ್ಬಿಡ್ತು. ಯಾ ಏನು ಆಲ್ಟ್ ಆಗಿ ನಮ್ ಗಾಡಿಯಲ್ಲಿ ಬೇರೆ ಎ ಸಿ ಬೇರೆ ಇಲ್ಲ, ಇಲ್ಲಿ ಟ್ರಾನ್ಸ್ಪೋರ್ಟ್ ಅಲ್ಲಿ ಎಷ್ಟು ಅಂತ ಕಾಲ ಕಳೆಯೋಣ, ಒಂದೇ ಹತ್ರ ಇರಕ್ಕಂತೂ ಆಗಲ್ಲ ನಮ್ಗೆ, ಓಡಾಡಿ ಓಡಾಡಿ ಆ ತರ ಆಗ್ಬಿಟ್ಟಿತ್ತು. ಇವಾಗ ನಾವು ಲೋಡ್ ಮಾಡ್ಕೊಂಡು ಆಲ್ರೆಡಿ ಹೋಗ್ತಾ ಇದೀವಿ ಗುರು. ನಾಸಿಕ್ ರೋಡಲ್ಲಿ ಇದೀವಿ. ನವಸಾರಿ ಟೋಲ್ ಬಿಟ್ಟು ಮುಂದೆ ಲೆಫ್ಟ್ಗೆ ಎತ್ಕೊಂಡು ಹೋಯ್ತಾ ಇದೀವಿ. ನಮ್ ಶಂಕರನೇ ಓಡಿಸ್ತಾ ಇದ್ದಾನೆ. ಏನ್ ಶಂಕರ, ಹೆಂಗಿತ್ತು ಮೂರ್ ದಿನ ಅಲ್ಟಿಂಗು?
ಹೌದು, ಆಗಲೇ ಬೇಡ ಈ ಸವಾಸ.
ಗುಜರಾತ್ ಸವಾಸನೆ ಬೇಡ ಅಂತೀಯ, ನೆಕ್ಸ್ಟ್ ಲೋಡು ಮತ್ತೆ ಗುಜರಾತ್ಗೆ ಅಂತಪ್ಪ
ಏನೋ ಏನು ಬಾಧೆ ಬೀಳ್ಬೇಕು ಇನ್ನೊಂದು ಲೋಡು, ಆಮೇಲೆ ಸಂತ್ರ ಸೀಸನ್.
ಅಷ್ಟೇ. ನಮ್ ಕ್ರೇಟ್ ಇಲ್ಲ ಅಂದ್ರೆ ನಮ್ಗೆ ಆರಾಮಲ್ಲ, ಯಾವ್ದೋ ಒಂದ್ ಲೋಡ್ ಮಾಡ್ಕೊಂಡ್ ಬಂದ್ಬಿಡ್ಬೋದಾಗಿತ್ತು.
ಆರಾಮ್ ಆರಾಮ್. ಓ
ಕ್ರೇಟ್ದೆ ಅರ್ಧನು ತಲೆನೋವು.
ಅದು ಏನಾಗ್ಬಿಡ್ತು ಅಂತಂದ್ರೆ, ನಾವು ಎರಡ್ ಲೋಡ್ ಮಾಡ್ಕೊಂಡ್ವಿ. ಎರಡ್ ಲೋಡ್ ಮಾಡ್ಕೊಂಡ್ಮೇಲೆ ಹೊಸಕೋಟೆಗೆ ಒಂದು ಸಿಂಗಲ್ ಮಾಲ್ ಅಂದ್ರೆ ಕೆಮಿಕಲ್ ಡ್ರಮ್ಗಳು ಲೋಡ್ ಆಗುತ್ತೆ, ಹೊಸಕೋಟೆಯಲ್ಲೇ ಅನ್ಲೋಡು ಅಂತ ಅಂದ್ರು. ನಾವು ಲೋಡ್ ಮಾಡ್ಕೊಂಡ್ಮೇಲೆ ಹೇಳಿದ್ರು. ಆಮೇಲೆ ಟ್ರಾನ್ಸ್ಪೋರ್ಟ್ ಅವರು ಸರಿ ಆಯ್ತು ಅದು ಇಳಿಸು, ಬೇರೆ ಗಾಡಿಗೆ ಹಾಕ್ಸ್ಕೊಡ್ತೀನಿ ನಾನು, ನೀನು ಇದು ಒಂದೇ ಲೋಡ್ ಮಾಡ್ಕೊಂಡು ಕ್ರೇಟ್ ಹಾಕೊಂಡು ಹೊರಟೋಗು ಅಂತಂದ್ರು. ಮತ್ತೆ ಟ್ರಾನ್ಸ್ಪೋರ್ಟ್ ನಾವು ಬಂದಿದ್ದು ಬರೋಡಾದಲ್ಲಿ ಟ್ರಾನ್ಸ್ಪೋರ್ಟ್ಗೆ, ವಡೋದರದಲ್ಲಿ. ವಡೋದರದಿಂದ ಮತ್ತೆ ನಮ್ಗೆ ಲೋಡಿಂಗ್ ಬಂದು ಬರೂಚ್ ಅಂತ, ವಡೋದರದಿಂದ ಒಂದು ನೂರು ಕಿಲೋಮೀಟ್ರ್ ಬರ್ತಾ ದಾರಿಯಲ್ಲೇ ಇರೋದು. ಅಲ್ಲಿ ಲೋಡಿಂಗ್ ಇದ್ದಿದ್ದು ಬಂದು ಅಲ್ಲಿ ಬೇರೆ ಕಡೆ ನಾವು ಇನ್ನೊಂದು ಹತ್ರ ಕ್ರೇಟ್ ಇಳಿಸಿ, ಒಂದು ಲೋಡಿಂಗು ಇನ್ನೊಂದು ಹತ್ತು ಕಿಲೋಮೀಟರ್ ಇದೆ ಅನ್ನೋವಾಗಲೇ ಕ್ರೇಟ್ ಇಳಿಸಿ ಅಲ್ಲಿಂದ ನಾವು ಲೋ ಮತ್ತೆ ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಲೋಡ್ ಮಾಡಿಕೊಂಡು ಬಂದ್ವಿ ಗುರು. ಲೋಡಿಂಗ್ ಇನ್ನೊಂದೇನಾಯ್ತು ಅಂತಂದ್ರೆ, ಲೋಡಿಂಗ್ ಹೋಗ್ತೀವಿ ಕಂಪ್ನಿ ಒಳಗಡೆ, ಒಂದ್ ಓನ್ಲಿ ಸಿಂಗಲ್ ಪರ್ಸನ್ ಮಾತ್ರ ಅಲೋ ಇರೋದು ಗಾಡಿಯಲ್ಲಿ, ಒಬ್ಬ ಡ್ರೈವರ್ ಮಾತ್ರ ಹೋಗ್ಬೇಕು ಅಂತ ಅಂದ್ರು. ಅದಲ್ಲದೆ first aid kit, then safety boots, safety shoes ಇರಬೇಕು, ಹೆಲ್ಮೆಟ್ ಇರಬೇಕು, ಎಲ್ಲ ಬೇಜಾನ್ ಕತೆ ಹೇಳಿದ್ರು ಗುರು. ಅಲ್ಲಿ ಆ ಒಂದು ಪಕ್ಕದಲ್ಲಿ ಕಂಪ್ನಿ ಮುಂದೆನೋ ಒಂದು ಅಂಗಡಿ ಇತ್ತು. ಆ ಅಂಗಡಿಯಲ್ಲಿ ಸೇಫ್ಟಿ ಶೂಸು ಮತ್ತೆ ಹೆಲ್ಮೆಟ್ ಎಲ್ಲ ರೆಂಟಿಗೆ ಕೊಡ್ತಾರೆ ಅಂತ ಗೊತ್ತಾಯ್ತು. ಅಲ್ಲಿ ತಗೊಂಡು ರೆಂಟಿಗೆ ತಗೊಂಡು ಕಂಪ್ನಿ ಒಳಗಡೆ ಹೋಗಿ, ನಮ್ ಶಂಕರ ಒಬ್ನೇ ಹೋಗಿದ್ದ, ನಾನು ಹೊರಗಡೆ ಟೈಮ್ ಪಾಸ್ ಮಾಡ್ಕೊಂಡಿದ್ದೆ. ಯಾಕಂದ್ರೆ ಡಿ ಎಲ್ ನಮ್ಮ ಹುಡ್ಗಂದೇ ಕೊಟ್ಟಿದ್ದು ಅಲ್ಲಿ ಎಂಟ್ರಿ ಮಾಡ್ಸಕ್ಕೆ. ಸೊ ಅದಕ್ಕೋಸ್ಕರ ನಮ್ಮ ಹುಡ್ಗನೇ ಹೋದ, ಒಬ್ನೇ ಲೋಡ್ ಮಾಡ್ಕೊಂಡು ಮತ್ತೆ ಬಂದ. ಒಂದು ಮೂರಿಂದ ನಾಲ್ಕು ಅವರ್ ಕಂಪ್ನಿ ಒಳಗಡೆನೆ ಇದ್ದ. ಆ, ಅಂದ್ರೆ ಲೋಡಿಂಗ್ ಏನೋ ಬೇಗ ಆಗ್ಬಿಡ್ತು, ಬಿಲ್ ಬರೋದು ಸ್ವಲ್ಪ ಲೇಟ್ ಆಯ್ತು ಅಂತ ಅಂದ. ಅಲ್ಲಿವರೆಗೂ ನಾನು ಹೊರಗಡೆ ಟೈಮ್ ಪಾಸ್ ಮಾಡ್ಕೊಂಡು ಇದ್ದೆ. ಆ ಥರ ಆಗ್ಬಿಡ್ತು. ಇನ್ನೊಂದು ಮೊಬೈಲು ಅಲೋ ಇಲ್ಲ ಗುರು ಒಳಗಡೆ, ಅಷ್ಟು ಸ್ಟ್ರಿಕ್ಟು ಆ ಕಂಪ್ನಿಯಲ್ಲಿ. ಏನೇನ್ ಥರ ನಾವಪ್ಪ ಏನ್ ಮಾಡೋಕ್ಕಾಗಲ್ಲ, ಕೆಲವೊಂದು ಕಂಪ್ನಿ ರೂಲ್ಸ್ಗಳು ಆ ಥರ ಇರ್ತವೆ. ಆ, ಯಾವಾಗ್ಲೂ ಪಾರ್ಸಲ್ಲು ಇಲ್ಲ ಆಫೀಸ್ ಬಾಡಿಗೆಗಳು ಹೊಡಿಯೋರ್ಗೆ ಸರಿ ಹೋಗುತ್ತೆ. ನಾವು ತುಂಬ ಕಚ್ಚಾ ಮಾಲೆ ತುಂಬೋದು, ನಮ್ಗೆ ಈ ಥರ ಎಲ್ಲ ಅಭ್ಯಾಸ ಇಲ್ಲ, ನಮ್ಗೆ ಈ ಥರ ಎಲ್ಲ ಆಗ್ ಬರಲ್ಲ, ನಮ್ಗೆ ಈ ಥರ ಎಲ್ಲ ಲೋಡ್ಗಳು ಅಂತ ಅನ್ನಿಸ್ಬಿಡ್ತು. ಏನ್ ಮಾಡೋಕ್ಕಾಗಲ್ಲ, ಬೇರೆ ವಿಧಿ ಇಲ್ಲ. ಬೇರೆ ಏನಾದ್ರೂ ಲೋಡ್ ಹಾಕೊಂಡು ಹೋಗೋಣ ಅಂತಂದ್ರೆ ಕ್ರೇಟ್ ಇದಾವೆ, ಕ್ರೇಟ್ನ ಮೇಲೆ ಕಟ್ಕೊಂಡು ಹೋಗುವಂತ ಲೋಡ್ ಹಾಕೊಬೇಕು. ಲೋಡ್ ಯಾವ ಥರದ್ ಹಾಕಿದೀವಿ ಅಂದ್ರೆ ಒಂದು ವಿಡಿಯೋ ತೋರಿಸ್ತೀನಿ ನೋಡಿ. ಅಲ್ಲಿ ಲೋಡ್ ಮಾಡ್ಕೊಂಡ್ ಬಂದಾಗ ಒಂದು ವಿಡಿಯೋ ಮಾಡಿದ್ದೆ ನೋಡಿ. ಕ್ರೇಟ್ ಯಾವ ತರ ಕ್ರೇಟ್ ಕ್ರೇಟ್ ಯಾವ ತರ ಹಾಕೊಂತೀವಿ ಮತ್ತೆ ಕ್ರೇಟ್ ಎಲ್ಲಿ ಇಳ್ಸಿದ್ವಿ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಗುರು. ಇಲ್ಲಿ ಕಾಣಿಸ್ತಿರೋ ಒಂದು ಇಂಡಿಯನ್ ಬಂಕಲ್ಲಿ ಕೇಳಿದ್ವಿ, ಏನ್ ಇಲ್ಲೇ ಕ್ರೇಟ್ ಇಳಿಸ್ಕೋತೀವಿ ಅಂತಂದ್ರೆ ಬೇಡ ಅಂತಂದ್ರು. ಇದಕ್ಕೆ ಪಕ್ಕದಲ್ಲಿ ಒಂದು ಟೀ ಅಂಗಡಿ ಹತ್ರ ಕೇಳಿದ್ರೆ ಇಳಿಸ್ಕೊಳ್ರಿ, ತೊಂದ್ರೆ ಏನಿಲ್ಲ, ಮತ್ತೆ ಯಾವಾಗ ಬರ್ತೀರಾ ಅಂತಂದ್ರು. ಒಂದ್ ಎರಡ್ ಮೂರು ಗಂಟೆಲಿ ಬಂದು ಹಾಕೊಂಡು ಹೊರ್ಟೋಗ್ತೀವಿ ಅಂತಂದ್ವಿ. ನೋಡಿ, ಈ ತರ ಡ್ರಮ್ಗಳು ನಮ್ ಗಾಡಿಗೆ ಲೋಡ್ ಆಗಿರೋದು. ಈ ತರ ನಡೀತು ಗುರು ನಮ್ಮ ಕತೆಗಳು, ಜೀವನಗಳು. ಮೂರಿಂದ ನಾಲ್ಕು ದಿನ ವಡೋದರದಲ್ಲೇ ಆಲ್ಟ್ ಆಗಿ ತಿರುಗಾಡ್ಕೊಂಡು ಅದ್ಯಾವುದೋ ಒಂದು ಲೋಡ್ಗೆ ಎಂಬತ್ತು ಕಿಲೋಮೀಟರ್ ಹೋಗಿದ್ವಿ ಗುರು. ಅದೇನೋ ಲೋಕಲ್ ಬಾಡಿಗೆ ಹಾಕೊಡ್ತೀನಿ ಅಂತ ಅಂದ್ರು. ನಮ್ಮ ಚಂದ್ರ ಏನು ಮಾತಾಡ್ಕೊಂಡೋ ಗೊತ್ತಿಲ್ಲ, ನಾನು ಮಾತಾಡ್ಕೋತೀನಿ ಬರ್ರಿ ಅಂತ ಅಂದರು. ನಾವೀ ಲೋಡ್ ಹಾಕ್ಕೊಂಡು ನಮಗೂ ಸಿಂಗಲ್ ಪಾಯಿಂಟ್ ಅನ್ಲೋಡ್ ಇರುತ್ತೆ, ಚೆನ್ನಾಗಿರುತ್ತೆ ಅಂದ್ಕೊಂಡು ನಾವು ಹಾಕ್ಕೊಂಡು ಬಂದ್ಬಿಟ್ವಿ. ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಶಂಕರ ಅಂತೂ ಸಖತ್ತು ಬೇಜಾರಾಗೋಗ್ಬಿಟ್ಟಿದ್ದಾನೆ ಈ ಟ್ರಿಪ್ಪು. ನಮ್ಮ ಶಂಕರ ಅಂತೂ ಮೊಬೈಲ್ ಇಲ್ಲದೆ ಇರೋದೇ ಇಲ್ಲ. ಇನ್ನೊಂದು ಆ ಕಂಪ್ನಿ ಒಳಗಡೆ ಅಷ್ಟೊತ್ತು ಮೊಬೈಲ್ ಇಲ್ಲದೆ ಅದೇ ಯಾವ ಥರ ಇದ್ನೋ ನಮ್ಮ ಶಂಕರಂಗೆ ಗೊತ್ತು. ಹೆಂಗಿದೆ ಶಂಕರ ಮೊಬೈಲ್ ಇಲ್ಲದೆ?
ಮುಳ್ಕೊಂಬಿಟ್ಟಿದ್ದೆ.
ಮಲ್ಕೊಂಡ್ಬಿಟ್ಟಿದ್ದೆ ಅಂದ್ರೆ ಏನ್ ಬಿಲ್ ಬಿಲ್ ವೆಯ್ಟ್ ಮಾಡಿ ಎಷ್ಟೋ ಒಂದ್ ಅರ್ಧ ಗಂಟೆ ಲೋಡ್ ಆಗೋಯ್ತಾ?
ಹಾಂ ಹಾಂ, ಎಲ್ಲ ಒಂದು ಇಪ್ಪತ್ತು ನಿಮಿಷ,
ಹೌದಾ, ಇಪ್ಪತ್ತು ನಿಮಿಷಕ್ಕೆ ಹ್ಮ್ ಬಿಲ್ ಕೊಡೋಕೆ ಮೂರ್ ಅವರ್ ಮಾಡೋದು ಮತ್ತೆ.
ಮೂರು ಅವರ್.
ಓಹೋ, ಹಾ, ಈ ತರ ಇತ್ತು ಗುರು ನಮ್ಮ ಕತೆಗಳು. ಇವಾಗ ಹೋಗ್ತಾ ಇದೀವಿ ನಾವು ಹತ್ತತ್ರ ಧರಂಪುರ್, ಆ, ಧರಂಪುರ್ ಹತ್ತತ್ರ ಇದೀವಿ. ಇನ್ನೇನು ಘಾಟ್ ಎಂಟ್ರಿ ಆಗ್ಬೇಕು ಧರಂಪುರ್ ಬಿಟ್ರೆ. ಇವಾಗ ನಮ್ ಶಂಕರನೇ ಓಡಿಸ್ತಿದ್ದಾನೆ. ನಮ್ ಶಂಕರನೇ ಎಲ್ಲಿವರೆಗೂ ಆದ್ರೆ ಅಲ್ಲಿವರೆಗೂ ಓಡಿಸ್ತೀನಿ ಗುರು. ಬೆಳಗಿನ ಜಾವ ಎಬ್ರಿಸ್ತೀನಿ, ಮಲಕೋ ಹೋಗು ಅಂತಂದ. ಈಗ ಮಲ್ಕೋತೀನಿ, ಮತ್ತೆ ಬೆಳಗ್ಗೆ ಎಲ್ಲಿ ಎಬ್ರಿಸಿದ್ರೆ ಅಲ್ಲಿ ಎದ್ದು ಗಾಡಿ ಎತ್ಕೋಬೇಕು ಗುರು. ನಾಸಿಕ್ ಘಾಟಲ್ಲೇ ನಮ್ ಶಂಕರ ಎಬ್ರಿಸ್ಬಿಟ್ಟ. ಅಲ್ಲಿ ಗಾಡಿ ಎತ್ಕೊಂಡವನು ಮತ್ತೆ ಸ್ವಲ್ಪ ದೂರ ಓಡಿಸಿ ಮತ್ತೆ ನಾನು ಕೊಟ್ಬಿಟ್ಟೆ, ಓಡಿಸ್ಕೋ ಹೋಗಪ್ಪ ನನ್ನ ಕೈಲಿ ಆಗ್ತಾ ಇಲ್ಲ ಅಂದ್ಬಿಟ್ಟು. ನಾನೊಬ್ಬ ಹೆವಿ ಬಾಡಿ ಪೇನ್ಸು ಗುರು, ಕ್ರೇಟ್ಗಳು ಎತ್ತಿ ಇಳಿಸಿ ನಾನು ಅರ್ಧಕ್ಕರ್ಧ. ಅದಾದ್ಮೇಲೆ ಮತ್ತೆ ಪಂಢರಪುರ ಹತ್ರ ಗಾಡಿ ಎತ್ಕೊಂಡಿದ್ದು. ನಿನ್ನೆ ಎಲ್ಲ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಆಗ್ಲೇ ಎಲ್ಲ ನಮ್ಮ ಶಂಕರನೇ ಓಡಿಸಿದ್ದಾನೆ ಪಾಪ. ಮತ್ತೆ ಮತ್ತೆ ಪಂಢರಪುರ ಹತ್ರ ಎತ್ಕೊಂಡು ನಾವು ಗಾಡಿ ನಾನ್ ಸ್ಟಾಪ್ ಹೊಡಿತಾ ಇದ್ದೀನಿ ನಾನು ಇವತ್ತು. ಇವಾಗಾಗ್ಲೇ ಇನ್ನೇನು ಹೊಸಪೇಟೆ ಹತ್ತತ್ರ ಇದೀವಿ ಗುರು. ನಿನ್ನೆಯಿಂದ ಕರೆಕ್ಟಾಗಿ ಊಟನೂ ಮಾಡಿಲ್ಲ. ನಮ್ಮ ಕಡೆಗೆ ಬರ್ತಿದ್ದಂಗೆ ವೆದರೇ ಚೇಂಜು, ಸಕ್ಕತ್ತಾಗಿದೆ ಗುರು, ಒಂಥರ ಕೂಲಾಗಿ ನಮ್ಮ ಕಡೆ. ಆ ಕಡೆ ಬಿಸಿಗೆ ಸತ್ತೋಗೋ ಥರ ಆಗ್ಬಿಟ್ಟಿತ್ತು. ನಿನ್ನೆಯಿಂದ ಕರೆಕ್ಟಾಗಿ ಟಿಫಾನೇ ಮಾಡಿಲ್ಲ ಗುರು. ನಾಷ್ಟ ವಡಾಪಾವು ಬೋಂಡ ಬಜ್ಜಿ ತಿನ್ಕೊಂಡು, ಮತ್ತೆ ನಿನ್ನೆ ಸಂಜೆ ಪೂರಿ ತಿನ್ಕೊಂಡು, ಮತ್ತೆ ಎಲ್ಲೂ ತಿನ್ನೋಕೆ ಮನ್ಸು ಬರಲಿಲ್ಲ. ಸಂಜೆ ತಿನ್ಬಿಟ್ಟು ಅದೇ ಒಂಥರ ಓವರ್ ಅನ್ನಿಸ್ಬಿಡ್ತು. ನಾಳೆ ಎಲ್ಲರೂ ತಿನ್ಕೊಳೋಣ, ಫ್ರೆಶ್ ಅಪ್ ಆಗಿ ಹೋದ್ರೆ ಸಾಕು ಗುರು ಅಂದ್ಕೊಂಡು ಬರ್ತಾ ಇದ್ದೀವಿ. ಆ ಹೊಸಪೇಟೆ ಹತ್ತತ್ರ ಬಂದೆ, ನಮಗೂ ನಿದ್ದೆ ಎಲ್ಲಿ ಬಂದರೆ ಅಲ್ಲಿ ನಮ್ಮ ಶಂಕರಂಗೆ ಕೊಟ್ಬಿಡ್ತೀನಿ. ಇಲ್ಲೇ ಹೊಸಪೇಟೆ ಹತ್ರನೇ ಮುಂದೆ ಟೋಲಲ್ಲಿ ಹಾಕಿ ಕೊಡೋಣ ಅಂದ್ಕೊಂಡಿದ್ದೀನಿ. ಹೊಸಪೇಟೆ ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಇದೆ. ನೋಡೋಣ ಬನ್ನಿ ಗುರು. ಹೊಸಪೇಟೆ ಹತ್ರ ನಿದ್ದೆ ಬಂದು ಅಂದ್ಬಿಟ್ಟು ಹೊಸಪೇಟೆ ಪಾಸ್ ಮಾಡಿ ಟೋಲ್ ಹತ್ರ ನಮ್ಮ ಶಂಕರಂಗೆ ಗಾಡಿ ಕೊಟ್ಟೆ. ಅಲ್ಲಿಂದ ನಮ್ಮ ಶಂಕರನೇ ಓಡಿಸ್ದ. ಇವಾಗ ಬಂದು ದುರ್ಗ ಹತ್ತತ್ರ ಇದ್ದೀವಿ. ಇಲ್ಲೊಂದು ಡಾಬಾದಲ್ಲಿ ಸೈಡ್ಗೆ ಹಾಕಿ ಗಾಡಿನ ಎಲ್ಲ ವಾಶ್ ಮಾಡಾಕಿದ್ದೆ ನಮ್ಮ ಶಂಕರ. ನಾನು ಎದ್ದು ಫ್ರೆಶ್ ಆಗಿ ಸ್ನಾನ ಗೀನ ಮಾಡಿಕೊಂಡು ಇವಾಗ ಶಂಕರನೇ ಗಾಡಿ ಎತ್ತಾ ಇದ್ದಾನೆ. ಇಲ್ಲಿಂದ ಬಿಟ್ಟರೆ ಸೀದಾ ಗೌರಿಬಿದ್ನೂರು ಹೋಗ್ಬೇಕು ಗುರು. ಗೌರಿಬಿದ್ನೂರು ಹೋಗಿ ಅಲ್ಲಿ ಕ್ರೇಟ್ ಇಳಿಸಿ ಆಮೇಲೆ ನಾವು ಅನ್ಲೋಡ್ಗೆ ಹೋಗ್ಬೇಕು. ಹೈಟ್ ಬೇರೆ ಇದೆ ಕ್ರೇಟು. ಕ್ರೇಟ್ ಹೈಟ್ ಹಾಕೊಂಡಿರೋ ತೋರ್ಸೇ ಇಲ್ಲಲ್ಲ.
ಎಲ್ಲಾರು ಸೈಡ್ಗೆ ಹಾಕ್ದಾಗ ತೋರಿಸ್ತೀನಿ ಇರ್ರಿ. ಅಲ್ಲಿ ಹೈಟ್ ಪಾಸ್ ಆಗುತ್ತೋ ಇಲ್ಲೋ ನೋಡಿಕೊಂಡು ಇನ್ನು ಏನು ಮಾಡೋದಂತ ಬೇರೆ ಗಾಡಿಗೆ ಯಾವ್ದಾದ್ರು ಶಿಫ್ಟ್ ಮಾಡಬೇಕು, ಇಲ್ಲ ಅಂದರೆ ಹೋಗುತ್ತೆ ಅಂದರೆ ನಾವೇ ಇಳ್ಸಾಕ್ತೀವಿ. ನೋಡೋಣ ಬನ್ನಿ. ಮುಂದೆ ಎಲ್ಲಾರು ಟಿಫನ್ ಮಾಡ್ಕೋಬೇಕು ಫಸ್ಟು. ಮಳೆ ಅಂದರೆ ಮಳೆ ನಮ್ಮ ಕಡೆ, ಆ ಕಡೆ ಅಂದರೆ ಆ ಕಡೆ ಬಿಸಿಲು ಅಂದರೆ ಬಿಸಿಲು. ನಮ್ಮ ಕಡೆ ವೆದರ್ ಐತಿ ಒಂಥರ ನೋಡು.
ಆ ಕಡೆ ಬಿಸಿಲು, ಈ ಕಡೆ ಮಳೆ.
ಹಾ, ಒಬ್ಬ ಹೋಗೋ ಅಷ್ಟ್ರಲ್ಲಿ ಮತ್ತೆ ಗಾಡಿ ಗಲೀಜಾಗಿ ಹೋಗುತ್ತೆ ಅಂದ್ಬಿಟ್ಟು ಟೆನ್ಷನ್ ಆಯ್ತಾ ಇದೆ. ಗುರು. ಹಿರಿಯೂರು ಬಿಟ್ಟು ಸ್ವಲ್ಪ ಮುಂದೆ ಬಂದ್ರೆ ಇದೆಲ್ಲೋ ಡಿವರ್ಷನ್ ಬಿಟ್ಟಿದಾರಂತೆ ನಮ್ಮ ಹುಡುಗ ಹೇಳ್ದ. ಅಪೋಸಿಟ್ ಒಬ್ಬ ನಮ್ಮ ಹುಡುಗ ಸಿಕ್ಕಿದ್ದ. ಫುಲ್ಲು ಜಾಮ್ ಆಗೋಗಿದೆ ಅಣ್ಣ, ಮಿನಿಮಮ್ ಒಂದು ಎರಡರಿಂದ ಮೂರು ಕಿಲೋಮೀಟ್ರ್ ಅಂತಂದ. ಎರಡು ಕಿಲೋಮೀಟ್ರಿಂದ ಒಂದು half an hour time waste ಇಲ್ಲೇ ಆಗೋಗ್ಬಿಟ್ಟಿದೆ ಗುರು. ನೋಡಿ ಎಷ್ಟು ಜಾಮ್ ಆಗಿದೆ ಅಂದ್ರೆ ಆ ಕಡೆ ಸರ್ವಿಸ್ ರೋಡಲ್ಲಿ ನೋಡ್ರಿ K S R T C bus ಎಲ್ಲ ಆ ಕಡೆನೂ ಜಾಮ್ ಆಗ್ಬಿಟ್ಟಿದೆ. ಇನ್ನೂ ಪಾಸ್ ಆಗುವಷ್ಟರಲ್ಲಿ ಇನ್ನೂ ಒಂದು ಇಪ್ಪತ್ತು ನಿಮಿಷ, ಒಂದು ಹಾಫ್ ಆನ್ ಅವರೇ ಆಗೋಗುತ್ತೆ ಇಲ್ಲಿ. ಅಷ್ಟು ಗಾಡಿಗಳು ಜಾಮ್ ಆಗ್ಬಿಟ್ಟಿದೆ. ಇನ್ನು ಡಿವರ್ಷನ್ ಬಿಟ್ಟಿರೋ ಕಾರಣನೇ ಅನ್ಕೊಂತೀನಿ ಇಷ್ಟೆಲ್ಲ ಜಾಮ್ ಆಗಿರೋದು. ಅಲ್ಲಿ ಜಾಮ್ ಎಲ್ಲ ಪಾಸ್ ಮಾಡ್ಕೊಂಡು ಸೀದಾ ಮದ್ಗಿರಿ ಹತ್ತತ್ರ ಬಂದ್ಬಿಟ್ವಿ. ಇಲ್ಲಿಂದ ನಮ್ಮ ರತೀಶ ಬಂದ, ನಮ್ಮ ರತೀಶನೇ ಗಾಡಿ ಎತ್ಕೊಂಡಿದ್ದಾನೆ. ನಾವು ಬೆಳಗ್ಗೆಯಿಂದ ಟಿಫನ್ ಮಾಡಿಲ್ಲ ಅಂದ್ಬಿಟ್ಟು ಒಂದೊಂದು ಏನು ಶಂಕರ ಬೇಕರಿಯಲ್ಲಿ ಏನೋ ಬನ್ನು ಬಿಸ್ಕೆಟ್ ಎಲ್ಲ ತಗೊಂಬಂದ ತಿನ್ಕೊಂಡು ಹೋಗ್ತಾ ಇದೀವಿ. ಮುಂದೆ ಎಲ್ಲಾದ್ರೂ ಅನ್ನ ಏನಾದ್ರು ತಿನ್ಕೊಬೇಕು ಗುರು. ಲೋಡ್ ಬೇರೆ ಇದೆ ನಮ್ಮ ಗರುಡಗೆ. ನಮ್ಮ ಗಾಡಿಯಲ್ಲಿರೋ ಕ್ರೇಟ್ನ ಆ ಗಾಡಿಗೆ ಶಿಫ್ಟ್ ಮಾಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ಬೇಕು ಅಂದ್ಬಿಟ್ಟು ಟೈಮ್ ವೇಸ್ಟ್ ಮಾಡ್ದಂಗೆ ಹೋಗ್ತಾ ಇದೀವಿ. ಗರುಡಗೆ ನಮ್ಮ ರತೀಶ ಹೋಗ್ತಾನಂತೆ, ಅದಕ್ಕೆ ಮಧುಗಿರಿ ನಮ್ಮ ರತೀಶನ್ ಬಂದು ಅದಕ್ಕೆ ಬರ್ತೀನಿ ಅಂತ ಹಂಗೆ ಕರ್ಕೊಂಡು ಹೋಗ್ತಾ ಇದೀವಿ. ಗುರು ಗೌರಿಬಿದ್ನೂರ್ ಬಂದ್ವಿ. ಇಲ್ಲಿಗೆ ಬಂದು ನಮ್ಮ ಗರುಡ ಗಾಡಿನೂ ಬಂತು, ಅದು ಲೋಡ್ಗೆ ಹೋಗ್ಬೇಕಾಗಿತ್ತು. ಹಿಂಗೆ ನಮ್ಮ ಸುಜಿತ ಬಂದ. ಹಿಂಗೆ ನೋಡಿ ಕ್ರೇಟ್ಗಳು ಹಾಕೊಂಡಿದ್ದು, ಬರೀ ಕ್ರೇಟ್ಗಳೇ ಕಾಣಿಸುತ್ತೆ ಗುರು, ಲೋಡೇ ಕಾಣಿಸಲ್ಲ, ಆ ಥರ ಇದೆ ಲೋಡು. ಇಲ್ಲಿ ಕ್ರೇಟು ಈ ಗಾಡಿಗೆ ಶಿಫ್ಟ್ ಮಾಡಬೇಕು ನಮ್ಮ ಗರುಡಗೆ, ಅದಕ್ಕೋಸ್ಕರ ಇಲ್ಲೇ ಗೌರಿಬಿದ್ನೂರಲ್ಲಿ ಬೈಪಾಸಲ್ಲಿ ಹಾಕ್ಕೊಂಡಿದ್ದೀವಿ. ಒಳ್ಳೆ ಏರಿಯಾ, ವಿಶಾಲವಾಗಿದೆ ಕ್ರೇಟ್ ಶಿಫ್ಟಿಂಗ್ ಮಾಡೋಕ್ಕೆ. ಇವನ್ ಬ ಇವನ್ ಬಂದು ಬಾಮೈದ ನಾಗಾರ್ಜುನ ಅಂತ, ಸಿಕ್ ಸಿಕ್ಕಿದ ಹುಡುಗಿರ್ನೆಲ್ಲ ಪಡಾಯಿಸ್ತಾನೆ, ಮಸ್ತಾಗಿ ಆಂಟಿ ಲವರ್ ಅವನು. ಅವನ್ ಬಂದು ನಮ್ಮ ಸುಜಿತನ್ ಬಾಮೈದ.
ಇಲ್ಲ, ಸ್ವಲ್ಪ ಸೈಡ್ ಬಿಡು ಹಂಗೆ.
ಎಲ್ಲಿ ಸೈಡ್ ಬಾರ್ ಅವನ್ ಕಟಿಂಗ್ ಹಂಗ್ ತೋರ್ಸೋಣ. ಆಹಾ ಏನೋ
ಸೈಡ್ ಬಿಡ.
ಯಾಕೆ ಇನ್ನೂ ಹತ್ರಕ್ಕ ಹಿಂದೆ ಹಾಕೊಂಡ್ರೆ ನೆಮ್ಮದಿಯಾಗಿ ಎತ್ಕೊಂಬೋದು ಅನ್ಕೊಂತೀನಿ. ಹಿಂದೆ ಹಾಕಿದ್ರೆ ರಾಡ್ ತೆಗೆದ್ಬಿಟ್ಟು ಹಂಗೆ ಆ ಗಾಡಿ ಕುಡಿಬೋದಲ್ಲ.
ಅದ್ರಲ್ಲಿಬ್ರು ಇದ್ರಲ್ಲಿಬ್ರು ಇದ್ದು.
ಸರಿ ಆಯ್ತು, ಹೆಂಗೋ ಅಂಟ್ಸ್ರಪ್ಪ ಆಯ್ತು, ಅಟ್ಸ್ ಎಡ್ಜ್ಕೊಡಿಯೋ.
ಈ ಕ್ರೇಟ್ನೆಲ್ಲ ಈ ಗಾಡಿ ಶಿಫ್ಟ್ ಮಾಡಿಕೊಂಡು ಈ ಗಾಡಿ ಇವತ್ತು ಲೋಡ್ ಆಗಿ ಹೋಗುತ್ತೆ. ನಾವು ಅನ್ಲೋಡ್ಗೆ ಹೋಗ್ತೀವಿ. ಕ್ರೇಟ್ ಹಾಕ್ಕೊಂಡು ಕ್ರೇಟ್ ಎಲ್ಲ ಶಿಫ್ಟ್ ಮಾಡಿಕೊಟ್ಟು ಹೋಗೋಣ ಫಸ್ಟು. ಇವರು ಅಲ್ಲಿ ಕ್ರೇಟ್ ಎಲ್ಲ ಶಿಫ್ಟ್ ಮಾಡಿಕೊಂಡು ಅಲ್ಲಿಂದ ಮೇನ್ ರೋಡಿಗೆ ಬಂದ್ವಿ. ನಮ್ಮ ಶಂಕರ ಇಲ್ಲಿಂದ ಸ್ವಲ್ಪ ಕೆಲಸ ಇದೆ, ಇಲ್ಲೇ ನಮ್ಮ ಅಕ್ಕ ಅವ್ರ ಮನೆಗೆ ಹೋಗ್ಬಿಟ್ಟು ಆಮೇಲೆ ಚಿಕ್ಕಬಳ್ಳಾಪುರ ಬರ್ತೀನಿ, ಅನ್ಲೋಡ್ ಹಂಗೆ ಮಾಡ್ಕೋಬಾ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೋಸ್ಕರ ಇಲ್ಲಿಂದ ಬಾಮೈದನ್ ಎತ್ತಾಕೊಂಡು ಅನ್ಲೋಡಿಂಗ್ಗೆ ಹೋಗ್ತಾ ಇದ್ದೀನಿ.
రాఖీలు ఎంత తెచ్చిందో, రాఖీ ఎంత ఇచ్చిందో స్టేటస్.
ನಾವು ಬಂದು ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರದಿಂದ ಹೊಸಕೋಟೆ, ಹೊಸ ಇದು ಏನಿದೆ ಇದು ದೊಡ್ಡಬಳ್ಳಾಪುರದಿಂದ ಹೊಸಕೋಟೆ ಅಲ್ಲ, ದಾಬಸ್ಪೇಟೆ ಟು ಹೊಸಕೋಟೆವರೆಗೂ ರೆಡಿ ಇದೆ ಗುರು ಹೈವೇ. ಈ ಹೊಸ ಹೈವೇದಲ್ಲಿ ಹೋಗ್ತಾ ಇದ್ದೀವಿ. ಹೈವೇ ಇಳ್ತಾ ಇನ್ನೊಂದು ಐದು ಕಿಲೋಮೀಟ್ರ್ ಹೋಗ್ಬೇಕಷ್ಟೇ. ಅದಾದ್ಮೇಲೆ ಲೆಫ್ಟಿಗೆ ಎತ್ಕೊಂಡ್ರೆ ಹೊಸಕೋಟೆ ಟು ಚಿಂತಾಮಣಿ ರೋಡಲ್ಲಿ ಒಂದು ಐದು ಕಿಲೋಮೀಟರ್ ಒಳಗಡೆಗೇನೋ ಹೋಗ್ಬೇಕು ಇಂಡಸ್ಟ್ರಿಯಲ್ ಒಳಗೆ, ಅಲ್ಲೇ ಅನ್ಲೋಡ್ ಆಗುತ್ತೆ. ನಾವಿಲ್ಲಿ ಬೆಳಗ್ಗೆ ಮಧ್ಯಾಹ್ನ ಅಷ್ಟ್ರಲ್ಲಿ ಬಂದ್ಬಿಟ್ಟಿರ್ತೀವಿ ಅಂದ್ಕೊಂಡೆ, ಇವಾಗ ಟೈಮ್ ಬಂದು ಐದು ಗಂಟೆ ಆಗ್ಬಿಟ್ಟಿದೆ ಗುರು. ಈಗ ಅನ್ಲೋಡ್ ಮಾಡ್ಕೊಂಡ್ರೆ ಸಾಕು, ಅನ್ಲೋಡ್ ಮಾಡ್ಕೊಂಡು ನಾವು ಮನೆಗೆ ಹೋಗೋಣ ಅಂತ ಕಾಯ್ತಾ ಇದ್ದೀವಿ. ನೋಡೋಣ ಕಂಪ್ನಿ ಹತ್ರಕ್ಕೆ ಹೋಗೋಣ, ಏನಾಗುತ್ತೆ ಇನ್ನು. ಕಂಪ್ನಿ ಹತ್ರ ಬಂದು ಅನ್ಲೋಡ್ ಮಾಡಿಕೊಂಡು ಇವಾಗ ರಿಟರ್ನು ಬೇರೆ ಲೋಡ್ ಇದೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಕಂಪ್ನಿ ಒಳಗಡೆ ಹೋಗ ಮೊಬೈಲ್ ಎಲ್ಲ ಇಲ್ಲ ಗುರು, ಇನ್ನು ವೀಡಿಯೋ ಹೆಂಗೆ ಮಾಡೋಣ, ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ಈಗ ಅನ್ಲೋಡ್ ಮಾಡಿಕೊಂಡು ನಾನು ಬಾಮ ಇದ್ದಾನೆ ಹೋಗ್ತಾ ಇದ್ದೀವಿ ಈ ಟ್ರಿಪ್ಪು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಎಲ್ರಿಗೂ tata, bye bye, take care.